ನಮಸ್ತೆ, ಇದು 25ನೇ ವರ್ಷದ ಅವರೆ ಬೇಳೆ ಮೇಳ ಆಗಿರೋದಕ್ಕೆ 125 ವೆರೈಟಿಗಳನ್ನ ನಾವು ಮಾಡಿದ್ದೀವಿ. ನೀವು ಇಲ್ಲಿ ಬಸವನಗುಡಿ ನ್ಯಾಷನಲ್ ಕಾಲೇಜ್ ಗ್ರೌಂಡ್ ಅಲ್ಲಿ 27ನೇ ತಾರೀಕು ಶುರುವಾಗಿದೆ. ಸೊ ಇದು ಜನವರಿ 5ನೇ ತಾರೀಕು ತನಕ ಇರುತ್ತೆ. ಎಲ್ಲ ತರ ವೆರೈಟಿಗಳು ಸಿಗುತ್ತೆ. ನೀವು ನೋಡ್ಬೋದು, ಮಿಕ್ಸ್ಚರ್ ಇಲ್ಲಿ ನೋಡ್ಬೋದು, ಒಂದು ಸುಮಾರು ಒಂದು 8-10 ತರ ಅವರೆ ಬೇಳೆಯಲ್ಲಿ ಮಿಕ್ಸ್ಚರ್ ಮಾಡಿದೀವಿ.
ಮಿಕ್ಸರ್ ಇದೆ.
ಹಾಗೆ ಸ್ವೀಟ್ ಕೌಂಟರ್ಗೆ ಹೋದ್ರೆ ನೀವು ಒಂದು 20-25 ಸ್ವೀಟ್ಗಳು ನೋಡ್ಬೋದು. ಅವರೆ ಬೇಳೆ ಜಿಲೇಬಿ, ಅವರೆ ಬೇಳೆ ಹಲ್ವಾ, ಅವರೆ ಬೇಳೆ ಪಕೋಡ, ಆಮೇಲೆ ಅವರೆ ಬೇಳೆ ಮೈಸೂರು ಪಾಕ್, ಬೇರೆ ಬೇರೆ ರೀತಿಯ ವಿವಿಧ ಬಗೆಯ ಸಿಹಿ ತಿಂಡಿಗಳನ್ನ ನೋಡ್ಬೋದು. ಹಾಗೆ ಅವರೆ ಬೇಳೆಯಲ್ಲಿ ಹೋಳಿಗೆ ಮಾಡಿದೀವಿ, ಅವರೆ ಬೇಳೆ ಪಾನಿಪುರಿ, ಮಸಾಲೆ ಪುರಿ, ಹಾಗೆ ಅವರೆ ಬೇಳೆ ರೊಟ್ಟಿ, ಅವರೆ ಬೇಳೆ ವಡೆ, ಬೋಂಡ, ಅವರೆ ಬೇಳೆ ಐಸ್ ಕ್ರೀಮ್, ಈ ಥರ ಎಲ್ಲ ಇರುತ್ತೆ.
ವಾವ್ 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 ವಾವ್.
ಅದೆಲ್ಲ ಬಿಟ್ಟು ಅವರೆ ಬೇಳೆಯಲ್ಲಿ ಪಪ್ಸ್ ಕೂಡ ಮಾಡಿದೀವಿ.
ಅವರೇ ಬೇಳೆ ಪಪ್ಸು, ಸ್ವೀಟು ಇದೆ, ಇದು ಚಾಕ್ಲೇಟ್ ಇದೆ ಅಂತ ಹೌದಾ ಸರ್?
ಅವರೆ ಬೇಳೆ ಪಪ್ಸು, ಅವರೆ ಹೌದು, ಅವರೇ ಈ ಸಲ ಸ್ಪೆಷಲ್. ನಾವು ವರ್ಷ ವರ್ಷ ಏನ್ ಮಾಡ್ತಾರೆ ವಾಸವಿ ಕಾಂಡಿಮೆಂಟ್ಸ್ ಅವರು, ಹೊಸ ರೀತಿಯ ವಿವಿಧ ಬಗೆಯ ತಿಂಡಿನ ತಯಾರಿ ಮಾಡ್ತಾರೆ, ಟ್ರೈ ಮಾಡ್ತಾರೆ. ಅದು ಈ ಸಲ ಅವರೇ ಬೇಳೆ ಪಾಸ್ತಾನ ಮಾಡಿದೀವಿ, ಹಾಗೆ ಅವರೇ ಬೇಳೆ ಚಾಕ್ಲೇಟ್ನ ಮಾಡಿದೀವಿ. ಹಾಗೆ ಇಲ್ಲಿ ಲೈವ್ ಅಲ್ಲಿ ಬೇಕಿಂಗ್ ಮಾಡೋದನ್ನ ಪಪ್ಸ್ ಆಗಿರ್ಬೋದು, ಅವರೇ ಬೇಳೆ ಬನ್ಸ್ ಆಗಿರ್ಬೋದು, ಎಲ್ಲ ಇಲ್ಲೇ ಲೈವ್ ಕೌಂಟರ್ಸ್ ಇರುತ್ತೆ.
ಎಲ್ಲ ಇಲ್ಲೇ ಮಾಡ್ಕೊಡ್ತಾರೆ.
ಸೊ ಎಲ್ಲರೂ ಬಂದು ತಿಂದು ಎಂಜಾಯ್ ಮಾಡಿ.
ಹ್ಮ್ ಹ್ಮ್
ಹಾಗೆ ಇಷ್ಟೇ ಅಲ್ಲ, ಇಲ್ಲಿಗೆ ಬಂದ್ರೆ ನೀವು ಪೂರ್ತಿ ದಿನ ಎಂಜಾಯ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ಫುಡ್ಡು ಕೂಡ ಇರುತ್ತೆ. ಆಮೇಲೆ ಆ ಕಡೆ ಹೋದ್ರೆ ನಿಮಗೆ ಫ್ಲೀ ಮಾರ್ಕೆಟ್ಸ್ ಇರುತ್ತೆ, ಶಾಪಿಂಗ್ ಕೂಡ ಮಾಡ್ಬೋದು.
ಹ್ಮ್
ಹಾಗೆ ಚಿಕ್ಕ ಮಕ್ಕಳಿಗೆ ಗೇಮ್ಸ್ ಕೂಡ ಇದೆ. ಇದೆಲ್ಲ ಒಂದ್ ಕಡೆ ಆದ್ರೆ ನಮ್ಮ ವೇದಿಕೆ ಮೇಲೆ ಪ್ರತಿನಿತ್ಯವೂ ವಿವಿಧ ಬಗೆಯ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಎಲ್ಲರೂ ಬಂದು ಎಂಜಾಯ್ ಮಾಡಿ.
ಮನರಂಜನೆ ಕಾರ್ಯಕ್ರಮಗಳು ಇರುತ್ತೆ, ಸಂಗೀತ ಕಾರ್ಯಕ್ರಮ.
100% ಮನೋರಂಜನೆ ಕಾರ್ಯಕ್ರಮಗಳು ಬೆಳಿಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ.
ಬೆಳಿಗ್ಗೆ ಎಷ್ಟೊತ್ತು ಶುರು ಆಗುತ್ತೆ ಸರ್ ಇದು?
ಬನ್ನಿ ಫ್ರೆಂಡ್ಸ್, ಅವರೇ ಮೇಳ
ಬನ್ನಿ ಫ್ರೆಂಡ್ಸ್, ಬನ್ನಿ ಬನ್ನಿ, ಅವರೇ ಬೇಳೆ ಹೇಳಕ್ ಬನ್ನಿ, ತಿನ್ನಿ, ಎಂಜಾಯ್ ಮಾಡಿ, ಎಲ್ಲ ಖಾಲಿ ಖಾಲಿ ಮಾಡಿ, ಜಾಲಿ ಜಾಲಿ.
ಅಮ್ಮ, ತಮ್ಮ ಹೆಸರು?
ಡಾಕ್ಟರ್ ಮಾಲಿನಿ ಅಂತ.
ಡಾಕ್ಟರ್ ಮಾಲಿ, ನೀವು ಎಲ್ಲಿಂದ ಬಂದಿದ್ದೀರಾ?
ಉತ್ರಳ್ಳಿ ರೋಡಲ್ಲಿ ಭಾರತ್ ಲೇಔಟ್.
ನೀವು ಬೆಂಗಳೂರವರೇ?
ಹೌದು, ಬೆಂಗಳೂರಲ್ಲೇ ಇದ್ದೀವಿ.
ಎಷ್ಟನೇ ಬಾರಿ ಬರ್ತಾ ಇದ್ದೀರಾ ಈ ಮೇಳಕ್ಕೆ?
ಸುಮಾರು 8-10 ವರ್ಷದಿಂದ ಬರ್ತಾ ಇದ್ದೀವಿ.
ಇವತ್ತು ಏನೇನು ತಗೊಂಡಿದ್ದೀರಾ? ಮರ್ತ್ಬಿಟ್ರ?
ಸುಮಾರು ವೆರೈಟೀಸ್ ತಗೊಂಡಿದ್ದೀವಿ.
ಏನೇನಂತ ಹೇಳಿ.
ಅದರಲ್ಲಿ ಅವರೆಬೇಳೆ ಒಬ್ಬಟ್ಟು, ಪಕೋಡ, ಮಸಾಲೆ ವಡೆ, ಬೇಲ್ಪುರಿ, ಆಮೇಲೆ ಮಸಾಲೆ ಪುರಿ,
ಒಬ್ಬಟ್ಟು ಹತ್ರ ಇಟ್ಕೊಳ್ಳಿ. ಮಸಾಲೆ ವಡೆ, ಬೇಲ್ಪುರಿ, ಅವನ್ನೆಲ್ಲ ಟೇಸ್ಟ್ ನೋಡ್ಬಿಟ್ಟು ತಗೊಂಡ್ರ?
ಜಿಲೇಬಿ ತಗೊಂಡ್ವಿ.
ಜಿಲೇಬಿನೂ ಅವರೆ ಬೇಳೆಯಿಂದ ಮಾಡಿದ್ರು.
ಹೌದು, ಪಕೋಡನೂ ಮಾಡಿದ್ದಾರೆ. ಚೆನ್ನಾಗಿದೆ, ಎಲ್ಲ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಕಾಫಿಗೆ ಮಾತ್ರ ಅವರೆಬೇಳೆ ಇಲ್ಲ ಅಷ್ಟೇ, ಬಟ್ ತುಂಬಾ ಚೆನ್ನಾಗಿದೆ. ಎಸ್.
ಪ್ರಿಯ ವೀಕ್ಷಕರೇ, ಕನ್ನಡ ಚಿತ್ರರಂಗದ ಒಂದು ಮೇರು ನಟರು ಅಂತಂದ್ರೆ ನೋಡಿ ನಮ್ಮ ಮುಂದೆ ಇದ್ದಾರೆ. ಅವ್ರು ಯಾರು ಅಂತ ನೀವೇ ಕಮೆಂಟ್ ಮಾಡಬೇಕು. ಅವ್ರ ಹತ್ರ ನಾನು ಹೇಳಲ್ಲ, ನಾನು ನಿಮ್ಗೆ ಹೇಳಲ್ಲ. ನೋಡಿ, ಅವರು ಬಂದಿದ್ದಾರೆ, ಎಲ್ಲಿಂದ ಬಂದಿದ್ದಾರೆ ಅಂತ ಅವ್ರನ್ನೇ ಕೇಳೋಣ. ಸರ್ ನಮಸ್ತೆ, ನೀವು ನಮ್ಗೆ ಸಿಕ್ಕಿದ್ದು. ಸರ್, ತಾವು ಯಾವ ಏರಿಯಾದಲ್ಲಿ ಇರೋದು ಸರ್?
ನಾವು ಹೆಬ್ಬಾಳದ ಹತ್ರ.
ಹೆಬ್ಬಾಳದಿಂದ ಈ ಆಹಾರ ಮೇಳಕ್ಕೆ ಬಂದಿರೋ ಸರ್ ಇದಕ್ಕೋಸ್ಕರ?
ಹೌದು ಹೌದು.
ನೀವು ಯಾವ ತರ ಗೊತ್ತಾಯ್ತು ಸರ್ ನಿಮ್ಗಿದು?
ಇದು ಏನಿದು, ಈ ಅವರೇ ಮೇಳ ಬಹಳ ಜಗತ್ ಪ್ರಸಿದ್ಧವಾದ.
ಜಗತ್ ಪ್ರಸಿದ್ಧವಾದಂಥದ್ದು. ಇಲ್ಲಿ ಇವತ್ತು ಏನೇನು ತಗೊಂಡ್ರಿ ಸರ್?
ಈಗ ಶುರು ಮಾಡಿದೀವಿ, ಜಾಮೂನ್ ತಿಂದ್ವಿ, ಅದ್ಭುತವಾಗಿತ್ತು.
ಸ್ವೀಟು.
ಜಿಲೇಬಿ ತಿಂದ್ವಿ, ಅದು ಅದ್ಭುತವಾಗಿತ್ತು. ಚಾಟ್ಸ್ ತಿಂದ್ವಿ. ಇವಾಗ ರೊಟ್ಟಿ ಪಕೋಡ ತಿಂದ್ವಿ.
ರೊಟ್ಟಿ.
ಈಗ ರೊಟ್ಟಿ.
ರೊಟ್ಟಿ.
ಅವರೆಕಾಳು ರೊಟ್ಟಿ ತಿಂತಾ ಇದೀವಿ.
ತಿನ್ನಿ ಸರ್, ಟೇಸ್ಟ್ ಹೇಗಿದೆ ನೋಡೋಣ.
ಏ ಅದ್ಭುತ.
ಎಲ್ಲ ಚೆನ್ನಾಗಿದೆ.
ಬಹಳ ಸೊಗಸಾಗಿ. ಈಗ ತಿಂದಷ್ಟು ಐಟಮ್ ಅದ್ಭುತವಾಗಿತ್ತು.
ಎಲ್ಲವನ್ನು ಟೇಸ್ಟ್ ಮಾಡ್ತಾ ಇದ್ದೀರಾ?
ಎಲ್ಲ ಎಲ್ಲ.
ಸರ್, ನೀವು ಹಲವಾರು ಚಿತ್ರಗಳಲ್ಲಿ, ಹಲವಾರು ದೊಡ್ಡ ದೊಡ್ಡ ಹೋಟ್ಲ್ಗಳಲ್ಲೆಲ್ಲ ಊಟ ಮಾಡಿದ್ದೀರಾ. ಈ ನಮ್ಮ ದೇಸಿ ಫುಡ್ ತಿಂತಾ ಇರೋದು ನಿಮ್ಗೆ ಎಷ್ಟು ನೆನಪಾಗ್ತಾ ಇದೆ ಸರ್? ಏನು
ಇದರಲ್ಲಿರೋ ಸುಖ ಯಾವ ಸ್ಟಾರ್ ಹೋಟ್ಲಲ್ಲೂ ಇರಲ್ಲ.
ಅಲ್ವಾ?
ಇದು ಅಲ್ಟಿಮೇಟ್ ಇದು.
ಇದು ನಮ್ಮ ಮೂಲ ದೇಸಿ ಫುಡ್ ಇದು.
ಅದ್ಭುತ. ದೇಸಿ.
Okay okay sir, super sir. Sir, ಇವರು ಮೇಡಮ್ ಅವರು?
ನಮ್ಮ ಮನೆಯವರು ರಂಜಿನಿ ಅಂತ.
ಶ್ರೀಮತಿ ಅವರು.
ಹೌದು.
ಮನೆಯವರು. ಹಾಂ ಸರ್. ಮೇಡಮ್, ತಮಗೆ ಇಷ್ಟ ಆಯ್ತಾ ಮೇಡಮ್ ಎಲ್ಲ? ತುಂಬಾ ಇಷ್ಟ. ಆರ್ಗನೈಸರ್.
ಇದನ್ನೆಲ್ಲ ಆಯೋಜನೆ ಮಾಡಿರುವಂತವ್ರು. ಅವ್ರು ಹೇಳಿದ್ರು 125 ವೆರೈಟೀಸ್ ಇದೆ ಅಂತ ಇಲ್ಲಿ.
125 ತರದ ಫುಡ್ಗಳು ಸಿಗ್ತಾ ಇದೆ, ಎಲ್ಲ ಅವರೇ ಬೆಳೆಯಿಂದ ಮಾಡಿ.
ಎಲ್ಲದನ್ನು ಏನು ತಿನ್ನೋದಕ್ಕೆ ಆಗೋದಿಲ್ಲ.
ಹೌದೌದು.
ಆದ್ರಿಂದ ಸಾಧ್ಯವಾದಷ್ಟು ಜಾಸ್ತಿ ಟೇಸ್ಟ್ ಮಾಡ್ಬೇಕು ಅಂತ ಹೇಳಿ ನಾವೇನ್ ಮಾಡ್ತಿದೀವಿ, ಈಗ ರೊಟ್ಟಿ ಅಂತಂದ್ರೆ ಒಂದ್ ರೊಟ್ಟಿ ತಗೊಂಡು ಇಬ್ರು ಅರ್ಧ ಅರ್ಧ ತಿಂತಾ ಇದೀವಿ.
ಅಂದ್ರೆ ಎಲ್ಲವನ್ನು ಟೇಸ್ಟ್ ಮಾಡ್ತಾ ಇದ್ದೀರಾ, ಎಲ್ಲವನ್ನು ಮ್ಯಾಕ್ಸಿಮಮ್ ಕವರ್ ಮಾಡೋಕ್ಕೋಸ್ಕರ.
ಸಾಧ್ಯವಾದಷ್ಟು. ಯಾಕಂದ್ರೆ ಅಪರೂಪದ ಅವಕಾಶಗಳಲ್ವಾ ಇದು. ದಿನ ಬೆಳಗಾದ್ರೆ ಸಿಗೋಲ್ಲ ಈ ತರಹದ. ಎಲ್ಲೋ ಅವರೆಕಾಳು ರೊಟ್ಟಿ ಒಂದ್ ಕಡೆ ಸಿಗ್ಬೋದು ಅಲ್ವಾ, ಉಪ್ಪಿಟ್ಟು ಒಂದ್ ಕಡೆ ಸಿಗ್ಬೋದು, ಆದ್ರೆ ಎಲ್ಲ ಒಂದು ಛಾವಣಿ ಅಡಿನಲ್ಲಿ ಇಷ್ಟೊಂದೆಲ್ಲ ವೆರೈಟಿ ಸಿಗೋದು ಬಹಳ ಕಷ್ಟ.
ಟಾಕ್ಸ್ ವಿತ್ you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಿರೋ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ಇವತ್ತು ಬೆಂಗಳೂರಿನ ಬಸವನಗುಡಿಯಲ್ಲಿ ನಡೀತಾ ಇರುವಂಥ ಒಂದು ಐತಿಹಾಸಿಕವಾದಂಥ ಅವರೇ ಬೇಳ ಮೇಳ ಅಂತೇಳಿ ನಡೀತಾ ಇದೆ. ಇಲ್ಲಿ ಏನು ವಿಶೇಷ ಅಂತಂದ್ರೆ, ಇಲ್ಲಿ ಒಂದು 100ಕ್ಕೂ ಹೆಚ್ಚು ಐಟಮ್ಗಳಿದೆ. ಎಲ್ಲವೂ ಕೂಡ ಅವರೇ ಬೇಳೆಯಿಂದ ಮಾಡಿರುವಂಥದ್ದು. ಅದರಲ್ಲಿ ಅವರೇ ಬೇಳೆ ಹೋಳಿಗೆ, ಅವರೇ ಬೇಳೆ ದೋಸೆ, ಅವರೇ ಬೇಳೆ ತಟ್ಟೆ ಇಡ್ಲಿ, ಅವರೇ ಬೇಳೆ ಸಾರು, ಅವರೇ ಬೇಳೆ ಚಿತ್ರಾನ್ನ, ಅವರೇ ಬೇಳೆ ಒಬ್ಬಿಟ್ಟು ಹೋಳಿಗೆ, ಅವರೇ ಬೇಳೆ ಉಪ್ಪಿಟ್ಟು, ಹೇಳಕ್ಕಂತೂ ಸಾಲದು. ಎಲ್ಲ ಅವರೇ ಬೇಳೆಯಿಂದ ಮಾಡಿರುವಂಥ ಐಟಮ್ಗಳಿಗೆ ಜನ ಸಾಗರ. ನಿಜವಾಗ್ಲೂ ಎಷ್ಟು ಜನ ಬಂದಿದ್ದಾರೆ ಅಂದರೆ, ಬನ್ನಿ, ಅವರೇ ಬೇಳೆಯಿಂದ ಏನೇನು ಸಿಗ್ತವೆ, ಏನೇನು ರೈಟ್ ಇದೆ ನೋಡೋಣ, ತಿಳಿಸೋಣ ಬನ್ನಿ. ವೀಕ್ಷಕರೇ, ಅವರೆಕಾಳು ನಿಪ್ಪಟ್ಟು ಮಾಡ್ತಿದ್ದಾರೆ ನೋಡಿ. ಏನು ದೊಡ್ಡ ಬಾಂಡ್ಲಿಲಿ ಹಳ್ಳಿ ಶೈಲಿ ಹೆಂಗೆ ಮಾಡ್ತಾರಲ್ಲ, ಮಣ್ಗಿಣ್ಣು ಹಾಕಿ ಆ ಥರ ನಿಜವಾಗ್ಲೂ ಸಖತ್ತ ಮಾಡ್ತಿದ್ದಾರೆ. ಎತ್ತಣ ಒಂದ್ ಸ್ವಲ್ಪ ಅದು ನಾವು ನೋಡಿ, ಅವರೆಕಾಳು ಹಂಗೆ ಕಾಣ್ತಾ ಇದೆ. ಇಲ್ಲ ಅಣ್ಣವರು ಸಿಕ್ಕಾಪಟ್ಟೆ ಸಖತ್ತಾಗಿ ಮಿತ್ತಾ ಇದ್ದಾರೆ ಹಿಟ್ಟನ್ನ. ಇಲ್ಲೇ ರೆಡಿ ಮಾಡಿ ಇಲ್ಲೇ ಕೊಡ್ತಾ ಇದ್ದಾರೆ ನೋಡಿ. ಎಲ್ಲರೂ ಕೂಡ ಎಷ್ಟೊಂದು ಜನ ಕ್ಯೂ ಆಗಿ ನಿಂತಿದ್ದಾರೆ ಅಂದ್ರೆ ಅಲ್ಲಿ ಕೊಡಕ್ಕಾಗ್ತಾ ಇಲ್ಲ, ಅಷ್ಟೊಂದು ಅವರೇ ಬೇಳೆ ಐಟಮ್ಗಳು ಸಿಗ್ತಾ ಇದೆ. ಇದು ಅವರೇ ಬೇಳೆ ನಿಪ್ಪಟ್ಟು ಇರುವಂತ ಅವರೇ ಬೇಳೆ ನಿಪ್ಪಟ್ಟು ಇಲ್ಲಿ ಪ್ಯಾಕ್ ಮಾಡಿ ಮಾಡಿ ಕೊಡ್ತಿದ್ದಾರೆ ನೋಡಿ. ಇಲ್ಲೇ ಇದೆ, ಎಲ್ಲ ಬಿಸಿ ಬಿಸಿ ಇದೆ, ಮುಟ್ಟಕ್ಕೆ ಆಗ್ತಾ ಇಲ್ಲ. ಬೇಳೆ ಹೋಳಿಗೆ, ಅವರೇ ಬೇಳೆ ಒಬ್ಬಟ್ಟು ಅಂತಾರೆ ನಮ್ಮ ಕಡೆ ಮಂಡ್ಯ ಮೈಸೂರು ಸೈಡಲ್ಲಿ. ಇಲ್ಲಿ ಅವರೇ ಬೇಳೆ ಹೋಳಿಗೆ ಅಂತಿದೆ, ನೋಡೋಣ ಬನ್ನಿ. ಅವರೇ ಬೇಳೆ ಹೋಳಿಗೆನೂ ಕೂಡ ಮಾಡ್ತಾ ಇದಾರಂತೆ, ಹೇಗ್ ಮಾಡ್ತಾ ಇದಾರೆ ನೋಡೋಣ.
ಹೂರ್ಣ ಎಲ್ಲ ಆಲ ರೆಡಿ ಮಾಡಿ ಇಟ್ಟಿದ್ದಾರೆ ಅಣ್ಣವರು. ಒಬ್ಬಟ್ಟು ಕೂಡ ರೆಡಿ ಇದೆ. ಅವರೇ ಬೇಳೆ ಒಬ್ಬಟ್ಟು ಆಲ್ರೆಡಿ ರೆಡಿ ಮಾಡಿದ್ದಾರೆ. ಅಣ್ಣವರೆಲ್ಲ ರೆಡಿ ಮಾಡಿ ನಿಂತಿದ್ದಾರೆ. ಕಸ್ಟಮರ್ಗಳು ಬರ್ಬೇಕಷ್ಟೇ. ಅಣ್ಣ, ಇದೇನು ಹೂರ್ಣನ ಇದು? ಹೂರ್ಣ. ಇದ್ರ ಜೊತೆಗೆ ಏನೇನು ಹಾಕ್ತೀರಿ? ಇತ್ತಿಗದ ಬೇಳೆ, ಅವರೇ ಬೇಳೆ ಹಾಕಿ ಮಾಡ್ತೀರಾ? ಅವರೇ ಬೇಳೆ ಫ್ಲೇವರೇ ಇರುತ್ತೆ. ಇದು ರೆಡಿ ಇರೋದ ಇದು? ಕಲ್ಲಲ್ಲಿ ಸುಡ್ತಾ ಇರೋದು ಇದು. ನೋಡಿ, ಮಾಡ್ತಾ ಇದಾರೆ ಅವರೇ ಬೇಳೆ ಹೋಳಿಗೆಯನ್ನ. ಮೈದಾನ ಹೇಗೆ ಬಳಸ್ತೀವಿ, ಹೋಳಿಗೆ ಅಂತಾರೆ ನಮ್ಮ ಕಡೆ. ಮಂಡ್ಯ, ಮೈಸೂರು ಆ ಭಾಗದಲ್ಲೆಲ್ಲ ಒಬ್ಬಟ್ಟು ಅಂತಾರೆ. ವಾವ್, ಸಖತ್ತ ಬರ್ತಾ ಇದೆ. ನೋಡ್ತಾ ಇದ್ರೆ ಬಾಯಲ್ಲಿ ನೀರ್ ಬರ್ತಾ ಇದೆ, ಹಂಗ ಮಾಡ್ತಿದಾರೆ ನೋಡಿ. ಅದಕ್ಕೆ ನಳಪ ನಳ ಮಹಾರಾಜನ್ಗೆ ಇಷ್ಟೊಂದು ಬೆಲೆ ಇದು ಅನ್ಸುತ್ತೆ. ತಗೊಂಡ್ರು, ಅಲ್ಲಿ ಹಾಕಿದ್ರು ಕಲ್ಲಲ್ಲಿ, ಕಲ್ಲಲ್ಲಿ ಹಾಕಿದ್ರು. ಓಕೆ, ಅದಿರ್ಲಿ ಇರ್ಲಿ. ಅವರೇ ಬೇಳೆ ಹೋಳಿಗೆ ಕೊಟ್ಟಿದ್ದಾರೆ, ತಗೊಂಡಿದೀವಿ. ನೋಡೋಣ ಟೇಸ್ಟ್ ಹೇಗಿದೆ ಅಂತ ನೋಡೋಣ ಬನ್ನಿ. ವೀಕ್ಷಕರೇ, ಅವರೇ ಬೇಳೆ ವಡೆ ಬೋಂಡ ಮಾರ್ತಿದ್ದಾರೆ. ಬನ್ನಿ ಹೇಗಿದೆ ನೋಡೋಣ. ಇದಕ್ಕೂ ಕೂಡ ಇಲ್ಲಿ ಕ್ಯೂವೇ ನಿಂತಿದ್ದಾರೆ. ನಾನು ಕ್ಯೂವೇ ಮಾಡಿಸ್ಬೇಕು. ಅವರೇ ಬೇಳೆ ಬೋಂಡ ವಡೆ ಮಾರ್ತಿದ್ದಾರೆ. ವಡೆ ನೋಡಿ, ಇದು ಬೋಂಡ ವಡೆ. ಅವರೇ ಬೇಳೆ ಬೋಂಡ ರೆಡಿ ಮಾಡ್ತಿದ್ದಾರೆ ನೋಡಿ. ಇರೋಣ, ಇರೋಣ. ಇಲ್ಲಿ ರೆಡಿ ಮಾಡ್ತಿದ್ದಾರೆ ಅವರೇ ಬೇಳೆ ಬೋಂಡ ಅಲ್ವಣ ಇದು? ಉಂಡೆ ಕಟ್ತಿದ್ದಾರೆ ಇಲ್ಲಿ ಅಣ್ಣವರು, ರೆಡಿ ಮಾಡ್ತಾ ಇದ್ದಾರೆ, ಕೂತ್ಬಿಟ್ಟಿದ್ದಾರೆ. ಅವರೇ ಬೇಳೆ ಹಾಗೆ ಕಾಣಿಸ್ತಾ ಇದೆ ನೋಡಿ, ಹಸಿ ಹಸಿಯಾಗಿ ವಡೆಗೆ ರೆಡಿ ಮಾಡ್ತಾ ಇದ್ದಾರೆ. ನಳಪಾಕ ಮಹಾರಾಜ ಗಂಡಸರು ಅಂತ ಹೇಳ್ತಾರೆ. ನಿಜವಾಗ್ಲೂ ಇಲ್ಲಿ ಗಂಡಸರು ಮಾಡೋ ರುಚಿಗೆ ಜನ ಎಲ್ಲ ಫಿದಾ ಬಿಟ್ಟಿದ್ದಾರೆ ನೋಡಿ. ಎಲ್ಲ ತಯಾರಿ ಮಾಡ್ತಾ ಇರೋ ಇವರೇ. ಕಟ್ಟದಂತ ಉಂಡೆಯನ್ನ ಇಲ್ಲಿ ವಡೆ ತಟ್ಟಿ ತಟ್ಟಿ ಹಾಕ್ತಿದ್ದಾರೆ ನೋಡಿ. ವಡೆಗಂತೂ ಜನ ಫುಲ್ ಫಿದಾ ಆಗ್ತಿದ್ದಾರೆ. ಏನಣ್ಣ, ಇವತ್ತು ಯಾಕ ಸಾಯಂಕಾಲಕ್ಕೆ?
ಒಂದ್ಸಾರಿ ಎತ್ತಣ ಮೇಲೆ. ಹಾ ಹಾ ಬಂತು ನೋಡಿ. ಹಾ, ಎರಡು ಕಡೆ ಫ್ರೈ ಮಾಡ್ತಾರೆ ಇದನ್ನ. ಒಂದು ಹಾಫ್ ಆಯಿಲ್, ಒಂದು ಫುಲ್ ಆಯಿಲ್ ಅಂತೆ. ಫುಲ್ ಬಾಯ್ಲ್ ಮಾಡಿ ಹಾಕ್ತಾರೆ. ವೀಕ್ಷಕರೇ, ಇಲ್ಲಿ ಅವರೇ ಬೇಳೆ ದೋಸೆ ಮಾಡ್ತಿದಾರಂತೆ, ಬನ್ನಿ ನೋಡೋಣ ಹೇಗಿದೆ ಅಂತ. ಇಲ್ಲೂ ಕೂಡ ಕ್ಯೂ ಅಲ್ಲೇ ನಿಂತಿದ್ದಾರೆ. ಬಂದೆ ಬಂದೆ, ನಿಮ್ಮನ್ನೇ ಮಾತಾಡಿಸ್ತೀನಿ ನೋಡಿ. ಇಲ್ಲಿ ತಗೊಳ್ಳೋದಕ್ಕೋಸ್ಕರ ತುಂಬಾ ಜನ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದಾರೆ. ಎಲ್ಲರೂ ದಿನನಿತ್ಯ ದೋಸೆ ತಿಂತಾರೆ, ಆದ್ರೆ ಅವರೇ ಬೇಳೆ ದೋಸೆ ತಗೊಂಡಿದ್ದಾರೆ. ಸರ್ ನಾನು ಬಂದ ತಕ್ಷಣ ತಗೊಂಡ್ರು. ಇಲ್ಲಿ ಟೋಕನ್ ಕೊಟ್ಟು ತಗೊಳ್ಳುವಂಥದ್ದು ಇದೆ ನೋಡಿ. ಅವರೇ ಬೇಳೆ ದೋಸೆ ರೆಡಿ ಇದೆ. ಕೊಡಿ ಸರ್, ಕೊಡಿ ಕೊಡಿ. ಅವರೇ ಬೇಳೆ ದೋಸೆಗೆ ಅವರೇ ಬೇಳೆ ಸಾಂಬಾರು ಕೂಡ ರೆಡಿ ಇದೆ. ಅವರೇ ಬೇಳೆ ದೋಸೆ ತಗೊಂಡ್ ಬರ್ತಾ ಇದ್ದಾರೆ ಸರ್. ತಿನ್ನೋದೊಂದೇ ಬಾಕಿ ಚಳಿಗೆ. ಮೇಡಮ್ ರೆಡಿ ಇದ್ದಾರೆ ತಿನ್ನೋದಕ್ಕೆ, ಆದ್ರೆ ಇವ್ರು ಇನ್ನೂ ಕೊಡ್ತಾ ಇಲ್ಲ. ಬಿಸಿ ಬಿಸಿ ಅವರೇ ಬೇಳೆ ಚಿತ್ರಾನ್ನ, ಅವರೇ ಬೇಳೆ ಪಲಾವು, ಅವರೇ ಬೇಳೆ ಒತ್ತು ಸಾವಿಗೆ, ಅವರೇ ಬೇಳೆ ಉಪ್ಪಿಟ್ಟಂತೆ. ನೋಡೋಣ ಬನ್ನಿ ಇಲ್ಲಿ ಹೇಗಿದೆ ಅಂತ ನೋಡೋಣ. ಅವರೇ ಬೇಳೆ ಚಿತ್ರಾನ್ನ ಇದು. ಅವರೇ ಬೇಳೆ ಚಿತ್ರಾನ್ನನ ಸರ್ ಇದು? ಪಲಾವು, ಅವರೇ ಬೇಳೆ ಉಪ್ಪಿಟ್ಟು. ನಾವೆಲ್ಲರೂ ಕೂಡ ಕಾಯ್ತಾ ಇದ್ದಂತ ಸ್ವೀಟ್ ಕೌಂಟ್ರು ಅವರೇ ಬೇಳೆ ಜಾಮೂನು, ಅವರೇ ಬೇಳೆ ಜಿಲೇಬಿ, ಅವರೇ ಬೇಳೆ ಪಕೋಡ. ನೋಡೋಣ ಬನ್ನಿ ಹೇಗ್ ಮಾಡ್ತಿದ್ದಾರೆ ಅಂತ. ಎಲ್ಲ ಇಲ್ಲಿ ಐಟಮ್ಗಳನ್ನು ಕೂಡ ಇದೆ. ಜನ ಸಾಗರ ನಿಜವಾಗ್ಲೂ 8-9 ಗಂಟೆ ಆಗಿದ್ರು ಕೂಡ. ಬನ್ನಿ ಇಲ್ಲಿ ಏನೇನಿದೆ ಸ್ವೀಟ್ಗಳು ನೋಡೋಣ. ಇಲ್ಲಿ ನೋಡಿ ಅವರೇ ಬೇಳೆ ಹಂಗೆ ಕಾಣಿಸ್ತಾ ಇದೆ. ವಾವ್, ಅವರೇ ಬೇಳೆ ಜಾಮೂನ್ ಅಂತೂ ನೋಡಿ ಸಖತ್ತಾಗಿದೆ. ಎಲ್ಲ ಸ್ವೀಟ್ ಐಟಮ್ಗಳು ಸೂಪರ್ ಆಗಿದೆ. ಜಿಲೇಬಿನೂ ರೆಡಿ ಆಗಿದೆ ನೋಡಿ. ಅಣ್ಣವರು ಅವರೇ ಬೇಳೆ ಪಕೋಡ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಜನ ಅಂತೂ ಕ್ಯೂ ಅಲ್ಲಿ ಇದ್ದಾರೆ. ನಮ್ಮ ಅಣ್ಣನ ಕೈ ಅಂತೂ ಓಡ್ತಾ ಇಲ್ಲ. ಬೆಳಗ್ಗೆ ಅಂದ್ರೆ ಸಾಕ್ ಸಾಕಾಗ್ಬಿಟ್ಟದ ಅನ್ಸುತ್ತೆ. ಇಲ್ಲಿ ನೋಡಿ ಎಲ್ಲ ಆದಗಿದು ತುಂಬ್ತಾರೆ. ಅಣ್ಣ ಹಸಿ ಚೆನ್ನಾಗಿರೋದು ಕೊಡೋಣ. ಪಕೋಡ, ಅವರೇ ಬೇಳೆ ಪಕೋಡ ಎಷ್ಟು ಕೊಡ್ತಾ ಇದಾರೆ. ನಮ್ಮ ಅಣ್ಣನ ಕ್ಯೂರಿಯಾಸಿಟಿ ನೋಡಿ ರೆಡಿ ಆಗ್ತಾರ ಇವ್ರೆ. ಈಗ ನಿಂದು ನೀವೇನ್ ಹಾಕ್ತಾರ? ಪಕೋಡ ಹಾಕ್ತಾರದ? ಅವರೇ ಬೇಳೆ ಪಕೋಡ ಹಾಕ್ತಾರ ಅಣ್ಣವರು. ಏನ್ ಖುಷಿ ನೋಡಿ ಅವ್ರದ್ದು. ಅವರೇ ಬೇಳೆ ಪಕೋಡ ಪಕೋಡ ರೆಡಿ ಮಾಡಿದಾರೆ ಅಣ್ಣ. ಅಲ್ಲೇ ಅಣ್ಣ, ಹಂಗೆ ಅಣ್ಣ, ಹಂಗೆ ಅಣ್ಣ. ನೀನ್ ಒಬ್ನೇ ನಗು, ನೀನ್ ಒಬ್ಬಂಗೆ ಅರ್ಥ ಆಗಿರೋ ಸುಂಗಿರ ಆಯ್ತು. ಬಾ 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 ಬಾ.
ಅವರೆ ಬೇಳೆ ಪಕೋಡ ರೆಡಿ ಆಗಿದೆ ನೋಡಿ. ಅಣ್ಣ ಫುಲ್ ಖುಷಿ ಆಗ್ಬಿಟ್ಟಾನೆ. ಇಷ್ಟೊತ್ತು ಗಂಟೆ ಖುಷಿ ಇರ್ಲಿಲ್ಲ. ಅವನ್ ಖುಷಿಗೆ ಹೇಳಕ್ಕಾಗಲ್ಲ ನಮ್ ಕೈಲಿ, ಅಷ್ಟು ಖುಷಿ ಇದಾರೆ ನೋಡಿ. ಕೆಲಸ ಮಾಡೋರು ಇಷ್ಟೊಂದು ಖುಷಿ ಇದಾರೆ ಅಂದ್ರೆ ಇನ್ನು ಬಂದು ತಿನ್ನೋರ್ಗೆ ಎಷ್ಟು ಖುಷಿ ಆಗುತ್ತೆ ಈ ಜಾಗದಲ್ಲಿ. ಅವರೆ ಬೇಳೆ ಜಿಲೇಬಿ ಮಾಡ್ತಾರೆ. ಈ ಜಿಲೇಬಿಯನ್ನ ಹಿಟ್ಟು ಕಲಸುವಾಗ್ಲೇ ಅವರೆ ಬೇಳೆ ಇವನ್ನ ಮಿಕ್ಸ್ ಮಾಡಿ ಹಾಕ್ತಾರಂತೆ. ನೀವು ಕೇಳ್ಬೋದು, ಅವರೆ ಬೇಳೆ ಇದು ಜಿಲೇಬಿಲಿ ಎಲ್ಲಿ ಅವರೆ ಬೇಳೆ ತೋರಿಸಿ ಅಂತ. ಅವರೆ ಬೇಳೆ ಇದು ಹಿಟ್ಟನ್ನ ರೆಡಿ ಮಾಡುವಾಗ ಜಿಲೇಬಿಗೆ ಅದ್ರೊಳಗಡೆ ಆಲ್ರೆಡಿ ಅವರೆ ಬೇಳೆನ ಮಿಕ್ಸ್ ಮಾಡಿರ್ತಾರಂತೆ.
ಎಂಟ್ರಿ ಫೀಸ್ ಇರುತ್ತೆ. ಸೊ ಸೀನಿಯರ್ ಸಿಟಿಸನ್ಗೆ ಫ್ರೀ ಇರುತ್ತೆ. ಇದನ್ನ ಉಪಯೋಗಿಸ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಹಾಗೆ ಇಲ್ಲಿ ಯಾರೆಲ್ಲ ಜನರಲ್ ಕೌಂಟರ್ನಲ್ಲಿ ಹಾಗೆ VIP ಕೌಂಟರ್ನಲ್ಲಿ ಅಲ್ಲಲ್ಲೇ ಟ್ರಕ್ಕಲ್ಲಿ ಇಟ್ಟಿರ್ತೀವಿ. ಸೊ ಅದನ್ನ ನೀವು ತಿಂದ ಪ್ಲೇಟ್ಸ್, ಕಪ್ಸು ಎಲ್ಲ ದಯವಿಟ್ಟು ಅಲ್ಲಲ್ಲಿ ಹಾಕ್ಬೇಕು. ಎಲ್ಲಂದ್ರಲ್ಲಿ ಬಿಟ್ಬಿಟ್ಟು ಹೋಗ್ಬೇಡಿ. ಕ್ಲೀನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಹಾಗೆ ಆ ಪ್ಲೇಟ್ಗಳಲ್ಲಿ ಯಾರು ದಯವಿಟ್ಟು ಕೈ ತೊಳಿಬೇಡಿ. ಕೈ ತೊಳೆಯೋದಕ್ಕೆ ಬರ್ಬೇಕು ಅಂತಂದ್ರೆ ಎಲ್ಲರೂ ಬಂದು ಒಂದೇ ಜಾಗದಲ್ಲಿ ಶಾಪಿಂಗ್ ಮಾಡಬೇಕು.
ಅವರೆ ಬೇಳೆ ಸ್ವೀಟ್ಗಳು, ಅವರೆ ಬೇಳೆ ಜಾಮೂನ್ ಈ ಬಾರಿ ವಿಶೇಷ. ಜಾಮೂನ್ನ ಹಿಟ್ಟು ರೆಡಿ ಮಾಡುವಾಗಲೇ ಅವರೆ ಬೇಳೆನ ಮಿಕ್ಸ್ ಮಾಡಿ ಮಾಡಿರ್ತಾರಂತೆ, ಅದು ವಿಶೇಷ. ನೀವು ಕೇಳ್ಬೋದು, ಜಾಮೂನಲ್ಲಿ ಅವರೆ ಬೇಳೆ ತೋರಿಸಿ ಅಂದ್ರೆ ತೋರ್ಸಕ್ಕಾಗಲ್ಲ. ಹಿಟ್ಟನ್ನ ರೆಡಿ ಮಾಡಿದಾಗಲೇ ಅವರೆ ಬೇಳೆಯನ್ನ ಮಿಕ್ಸ್ ಮಾಡಿ ಹಾಕಿರ್ತಾರಂತೆ, ಹೌದಲ್ವಣ್ಣ? ಅದು ವಿಶೇಷ ಇಲ್ಲಿದು. ಮತ್ತೆ ಅವರೆ ಬೇಳೆ ಜಿಲೇಬಿ ರೆಡಿ ಇದೆ. ಜಿಲೇಬಿ ಕೂಡ ಅಷ್ಟೇನೆ, ಹಿಟ್ಟು ರೆಡಿ ಮಾಡುವಾಗಲೇ ಅವರೆ ಬೇಳೆಯನ್ನ ಮಿಕ್ಸ್ ಮಾಡಿರ್ತಾರಂತೆ. ತುಂಬಾ ರೆಡಿ ಮಾಡಿದಾರೆ ಅಣ್ಣವರು ಮಿಕ್ಸ್ ಆಲ್ರೆಡಿ. ಅಯ್ಯೋ ತಿನ್ನಪ್ಪ, ಹೋಗಪ್ಪ, ನೀ ತಿಂದೆ ಅಲ್ವಾ? ಅವರೆ ಬೇಳೆ ಕೋಡ್ಬಳೆ ರೆಡಿ ಮಾಡ್ತಾ ಇದ್ದಾರೆ. ನಾ ಕೈ ಎತ್ಕೊಂಡು ಕೈ ಎತ್ಕೊಂಡು. ಅವರೆ ಬೇಳೆ ಕೋಡ್ಬಳೆ ತುಂಬಾ ಜನ ಅದಕ್ಕೆ ವೆಯ್ಟ್ ಮಾಡ್ತಿದ್ದಾರೆ. ಅಣ್ಣವ್ರು ನೋಡಿದ್ರೆ ಹೀರೋ ಇದ್ದಂಗೆ ಇದ್ದಾರೆ. ಬೈತಾ ಇದೆ. ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ದಾರೆ ವಿಶೇಷವಾದಂತ ಈ ಅವರೆ ಬೇಳೆ ಕೋಡ್ಬಳೆಗೆ.
ಅವರೆ ಬೇಳೆ ಕೋಡ್ಬೇಳೆ ಯಾವಾಗ ರೆಡಿ ಮಾಡ್ತಾ ಇದಾರೆ ನೋಡಿ. ಸಿಕ್ಕಾಪಟ್ಟೆ ಸಿಂಪಲ್ ಆಗಿ ರೆಡಿ ಮಾಡ್ತಾರೆ ನೋಡಿ. ಅಣ್ಣವ್ರು ಒಂದು ಹಿಟ್ಟು ತಗೊಂಡ್ರೆ ಹಿಂಗೆ ನ್ಯಾಚುರಲ್ ಆಗಿ ಇಲ್ಲೇ ಬಿಸಿ ಮಾಡಿ ಇಲ್ಲೇ ಕೊಡುವಂಥದ್ದು ಎಲ್ಲ ಐಟಮ್ಗಳು ನೋಡಿ. ಎಷ್ಟೊಂದು ಸಿಂಪಲ್ ಆಗಿ ಮಾಡ್ಬಿಡ್ತಾರೆ. ಕೈಲಿ ಹಿಂಗೆ ಉಜ್ಜಿ ಹಿಂಗೆ ರೌಂಡ್ ಮಾಡಿ ಇಲ್ಲಿ ಬಿಸಾಕ್ತಾರೆ. ತೆಗೆದು ಹಾಕ್ತಾ ಇರೋದು. ಅಣ್ಣವ್ರು ಹಿಟ್ಟೆಲ್ಲ ರೆಡಿ ಮಾಡ್ಕೊಡ್ತಾ ಇದ್ದಾರೆ. ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಅಲ್ಲಲ್ಲೇ ಏನೇ ಐಟಮ್ ಬಂದರೂ ಕೂಡ ಬಿಸಿ ಬಿಸಿ. ಅದರಲ್ಲಿ ಈ ಕೋಡ್ಬೇಳೆಗಂತೂ ಈ ಬಾರಿ ತುಂಬಾ ಬೇಡಿಕೆ ಬಂದ್ಬಿಟ್ಟಿದೆ. ಕ್ಯೂ ಅಲ್ಲಿ ನಿಂತ್ಕೋತಾ ಇದ್ದಾರೆ, ಕೊಡಕ್ ಆಗ್ತಾ ಇಲ್ಲ. ಒಟ್ಟು ಒಂದು 7-8 ಜನ ಇದ್ದಾರೆ. 7-8 ಜನ ಇದ್ರೂ ಕೊಡಕ್ಕೆ ಆಗ್ತಾ ಇಲ್ಲ, ಅಷ್ಟೊಂದು ಬೇಡಿಕೆ ಇದೆ ಕೋಡ್ಬಳೆಗೆ.
ಸರ್, ಇದು ಅವರೆಬೇಳೆ ಚಾಕ್ಲೇಟ್ ಅಂತ ಫಸ್ಟ್ ಟೈಮ್ ನಾವು ಇದನ್ನು ಟ್ರೈ ಮಾಡಿರೋದು. ಆ್ಯಕ್ಚುಲಿ ನಾವು ಲಾಸ್ಟ್ ಇಯರ್ ಎಲ್ಲ ಮಾಡುವಾಗ ಚಾಕ್ಲೇಟ್ಸ್ ಟ್ರೈ ಮಾಡಿರಲಿಲ್ಲ. ಈ ಸತಿ ನಾವು ಡೆಸರ್ಟ್ ಜೊತೆಗೆ ಈ ಥರ ಅವರೆಬೇಳೆ ಡಾರ್ಕ್ ಚಾಕ್ಲೇಟ್ ಅಂತ ಒಂದು ಇಂಟ್ರಡ್ಯೂಸ್ ಮಾಡಿದ್ವಿ. ಕಸ್ಟಮರ್ಸಿಂದ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ.
ಎಷ್ಟು ರೂಪಾಯಿ ಇದು ಮೇಡಮ್?
ಇದು ಆ್ಯಕ್ಚುಲಿ 10 ರುಪೀಸ್ ಅಂತ.
ಬರೀ 10 ರುಪೀಸ್ ಕೊಡ್ತಾ ಇದ್ದೀರಾ?
ಎಸ್, ಹೌದು. ಒಂದು ಡಾರ್ಕ್ ಚಾಕ್ಲೇಟ್ ವಿತ್ ಅವರೆಬೇಳೆ. ಸೊ ತಿನ್ನೋಣ ಅಂತ ನಾವು ಇದು ಮಾಡಿದ್ವಿ.
ಹಾಂ ಹಾಂ
ಮತ್ತು ಇದ್ರ ಜೊತೆಗೆ ನಾವು ಈ ಥರ ಒಂದು ಪೀಸ್ ಕೊಡ್ತಾ ಇದ್ದೀವಿ.
ಇದು ರೆಗ್ಯುಲರ್ ಆಗಿರೋ ಥರದ್ದು.
ಲೈಕ್ ಯಾ, ಇದು ನಾರ್ಮಲ್ ಬ್ರೌನ್ ಚಾಕ್ಲೇಟ್ ಥರ, ಇದು ಡಾರ್ಕ್, ಪ್ಯೂರ್ ಡಾರ್ಕ್ ಚಾಕ್ಲೇಟಲ್ಲಿ ಮಾಡಿರೋದು.
ಇದು ಬ್ರೌನ್ ಚಾಕ್ಲೇಟ್. ಇದಕ್ಕೂ ಕೂಡ ಅವರೆ ಬೇಳೆ ಫ್ಲೇವರ್ ಇರುತ್ತೆ.
ಹೌದು, ಪ್ರತಿಯೊಂದು ಇದು ಅವರೆ ಬೇಳೆಲಿ, ಇದನ್ನು ಅವರೆ ಬೇಳೆನೆ.
ಹಾಂ, ಅದು ಅವರೆ ಬೇಳೆಲೆ ಮಾಡಿರುವಂಥದ್ದು.
ಹೌದು, ಇದು ಒಂದು ನಿಮಿಷ
ಇದಕ್ಕೆ ಎಷ್ಟು ರೂಪಾಯಿ, ಅದಕ್ಕೆ ಎಷ್ಟು ರೂಪಾಯಿ ಇದೆ ಮೇಡಮ್ ರೇಟು?
ಸರ್. ಈ ಸ್ಮಾಲ್ ಪೀಸ್ ಬಂದುಬಿಟ್ಟು 10 ರುಪೀಸ್ ಆಗುತ್ತೆ.
ಒಂದು ಇದು 10 ರುಪೀಸು.
ಹೌದು, ಮತ್ತು ಈ ದೊಡ್ಡ ಪ್ಯಾಕೆಟ್ ಬಂದುಬಿಟ್ಟು 40 ಆಗುತ್ತೆ.
ನಾವು ರೆಗ್ಯುಲರ್ ಯಾವ ಚಾಕ್ಲೇಟ್ಗಳು ತಗೋತೀವಿ ಅದೇ ಥರ ಇರುತ್ತೆ. ಇದು ಅವರೆ ಬೇಳೆ ಫ್ಲೇವರ್ ಇರುತ್ತೆ.
ಇಲ್ಲ ಇಲ್ಲ, ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗುತ್ತೆ.
ಟೇಸ್ಟ್ ಸಮಸ್ಯೆ.
ಹೌದು, ಲೈಕ್ ಇದು ಥರ
ಇದು ಚಿಕ್ಕಿದೊಂದು ಎತ್ಕೊಬಿಡಿ ನೀವು.
एक प्लेट में डाल रहे.
ಅಷ್ಟೇ.
ನಮ್ಮ
ಚಿಕ್ಕಿ.
ಚಿಕ್ಕಿ, ಅವರೆಬೇಳೆ ಚಿಕ್ಕಿ.
ಇದು ಕೂಡ ಅವರ ಬೇಳೆಯಿಂದ ಆಗಿರೋದು ಮೇಡಮ್ ಇದು?
ಹೌದು, ಅವರೆಬೇಳೆ ಚಿಕ್ಕಿನೇ, ಅವರೆಬೇಳೆಲ್ಲೇ ಮಾಡಿರೋದು.
ವೀಕ್ಷಕರೇ, ಅವರೇ ಬೇಳೆ ಚಾಕ್ಲೇಟ್ನ ಈ ಸಾರಿ ಮಾಡಿದ್ದಾರೆ. ಮೇಡಮ್ ಕೊಟ್ಟಿದ್ದಾರೆ ಟೇಸ್ಟ್ಗೆ. ಅವರೇ ಬೇಳೆಲ್ಲ ನಾವೆಲ್ಲ ಊರಲ್ಲಿ ತಿಂದು ನೋಡಿದ್ದೀವಿ, ಇದು ಹೇಗಿದೆ ಅಂತ ನೋಡೋಣ. ಬರೀ 10 ರೂಪಾಯಿ ಕೊಡ್ತಾ ಇದ್ದಾರೆ. ನೋಡೋಣ, ಈ 10 ರೂಪಾಯಿಗೆ ತುಂಬ ಕಡಿಮೆ ರೇಟ್ಗೆ ಎಲ್ಲರಿಗೂ ಸಿಗಲಿ ಅಂತ ಕೊಡ್ತಾ ಇದ್ದಾರೆ. ನೋಡೋಣ. ಚಾಕ್ಲೇಟ್ ಪ್ರಿಯರಿಗಂತೂ ಸಖತ್ತಾಗಿದೆ. ಅವರೇ ಬೇಳೆ ಒಂದು ರುಚಿ ಸಖತ್ತ ಫ್ಲೇವರ್ ಮಾಡಿದ್ದು, ಜೊತೆಗೆ ಅವರೇ ಬೇಳೆನೇ ಸಿಗುತ್ತೆ. ಸೂಪರಾಗಿದೆ. ಇಲ್ಲಿ ಅವರೇ ಬೇಳೆ ಗೋಬಿ ಮಾಡ್ತಿದ್ದಾರೆ. ಅವರೇ ಬೇಳೆ ಗೋಬಿ. ಗೋಬಿ ನಾವು ಹೂಕೋಸೆಲ್ಲ ನೋಡಿದ್ವಿ, ಇಲ್ಲಿ ಅವರೇ ಬೇಳೆಯಿಂದ ಗೋಬಿ ಮಾಡ್ತಿದ್ದಾರೆ ಅಂತ. ನೋಡೋಣ ಹೆಂಗ್ ಮಾಡ್ತಿದ್ದಾರೆ ಬನ್ನಿ.
ಲೇಟ್ ಆಗುತ್ತೆ.
ನಾವು ತಿನ್ನೋದೆಲ್ಲ ಅವರೇ ಬೇಳೆನ ಈ ಫಾರಿನರ್ಸ್ ಬಂದು ತಿಂತಾ ಇದ್ದಾರೆ ನೋಡಿ, ಇದೇ ಒಂದು ದೊಡ್ಡ ವಿಶೇಷ. ಎಂಜಾಯ್ ಮಾಡ್ತಿದ್ದಾರೆ.
ಗ್ರೌಂಡಲ್ಲಿ ಫುಲ್ ಜೋರಾಗಿ ವಿಶಾಲವಾಗಿ ಎಲ್ಲ ಕಡೆ ಕೌಂಟ್ರುಗಳು ತಿರ್ಗಾಡ್ಕೊಂಡು ತಿನ್ನೋದಕ್ಕೆ ಎಲ್ಲರಿಗೂ ಇದೆ. ಆದರೆ ವಯಸ್ಸಾದಂಥವ್ರಿಗೆ, ಬಸ್ರಿಯರಿಗೆ, ತುಂಬ ವಯಸ್ಸಾದಂಥವ್ರಿಗೋಸ್ಕರ ಇಲ್ಲಿ ಸೀನಿಯರ್ ಸಿಟಿಸನ್ಗೋಸ್ಕರ ಇಲ್ಲೊಂದು ಎಕ್ಸ್ಪ್ರೆಸ್ ಕೌಂಟರ್ ಅಂತ ಮಾಡಿದರೆ ಇಲ್ಲೂ ಕೂಡ ಎಲ್ಲ ಐಟಮ್ಗಳು ಸಿಗ್ತವೆ. ಇಲ್ಲಿ ಕೂತ್ಕೊಂಡು ಆರಾಮಾಗಿ ಫ್ಯಾಮಿಲಿಯವರೆಲ್ಲರೂ ಬಂದು ಕೂಡ ನಿರಾಳವಾಗಿ ತಿನ್ನೋದಕ್ಕೋಸ್ಕರ ಇದೊಂದು ಎಕ್ಸ್ಪ್ರೆಸ್ ಕೌಂಟರ್ನ ಮಾಡಿದ್ದಾರೆ. ಇದನ್ನು ಕೂಡ ಬಳಸ್ಕೋಬೋದು ನೀವು.
ವೀಕ್ಷಕರೇ, ಅವರೇ ಬೇಳೆ ಐಸ್ ಕ್ರೀಮ್, ಅವರೇ ಬೇಳೆ ಸೂಪ್ ಇಲ್ಲಿಗೆ ತುಂಬಾ ಫೇಮಸ್ ಅಂದ್ರೆ ಇದೇನೆ. ಈಗ ಬನ್ನಿ ಹೇಗಿದೆ, ಏನೇನ್ ಕೊಡ್ತಾರ ನೋಡೋಣ. ಅವರೇ ಬೇಳೆ ಸೂಪ್ ಅಂತ ಇದು, ಸಾರಿ, ಅವರೇ ಬೇಳೆ ಐಸ್ ಕ್ರೀಮ್ ಅಂತ ಇದು. ಇದು ಅವರೇ ಬೇಳೆ ಸೂಪ್, ಈ ವರ್ಷದ ಸ್ಪೆಷಲ್.
ವಿಡಿಯೋಗೋಸ್ಕರ ತೆಗಿತಾರೆ.
ಸ್ವಲ್ಪ ಮೇಲೆ ಕೆತ್ತ ಕೈ. ವೀಕ್ಷಕರೇ, ಅವರೇ ಬೇಳೆ ಸೂಪ್ ಮಾಡಿದ್ದಾರೆ. ಸೂಪ್ ಹೇಗಿದೆ ಅಂತ ಟೇಸ್ಟ್ ನೋಡೋಣ, ಈಸ್ಕೊತಾ ಇದ್ದೀನಿ. ಬನ್ನಿ ನೋಡೋಣ ಟೇಸ್ಟ್ ಹೇಗಿದೆ. ಅವರೇ ಬೇಳೆ ಸೂಪ್ ಕೊಟ್ಟಿದ್ದಾರೆ. ಸೂಪ್ ನಾವೆಲ್ಲೆಲ್ಲ ಕುಡ್ದಿದ್ದೀವಿ. ಅವರೇ ಬೇಳೆಯಿಂದ ಮಾಡಿರುವಂಥ ಸೂಪು ಇದೇ ಪ್ರಪ್ರಥಮವಾಗಿ ಈ ಒಂದು ಆಹಾರ ಮೇಳದಲ್ಲಿ ಮಾಡಿದ್ದಾರೆ. ನೋಡೋಣ ಬನ್ನಿ ಸೂಪ್ ಹೇಗಿದೆ ಅಂತ. ನಾವು ಹಳ್ಳಿ ಕಡೆ ಅವರೆಕಾಳು ಉಪ್ಪು ಸಾಂಬಾರು ಮಾಡ್ತೀವಲ್ಲ, ಆ ಫೀಲ್ ಬರ್ತಾ ಇದೆ. ಅಂದ್ರೆ ಸೂಪ್ ಹೇಗೆ ಒಂದು ಖಾರ ಎಲ್ಲ ಥರ ಸ್ಪೈಸಿ ಆಗಿರುತ್ತೋ ಅದೇ ರೀತಿ ಇದು ಹಳ್ಳಿ ಕಡೆ ಅವರೆಕಾಳು ಉಪ್ಪು ಸಾಂಬಾರು ಮಾಡಿದಾಗ ಅದು ಊಟ ಮಾಡಿರೋರು ಮಾತ್ರ ಗೊತ್ತಾಗುತ್ತೆ.
ಅವರೇ ಬೆಳೆಯಿಂದ 25ನೇ ವರ್ಷದ ಸಂಭ್ರಮ ಈ ಬೆಳ್ಳಿ ಹಬ್ಬಕ್ಕೆ ಆಗಮಿಸಿರುವ ಎಲ್ಲರಿಗೂ ಸ್ವಾಗತ.
ಸಖತ್ತಾಗಿದೆ ನಿಜವಾಗ್ಲೂ ಮಾತ್ರ. ಇಲ್ಲಿ ಏನಿಲ್ಲ ಏನೇನಿಲ್ಲ, ನಿಜವಾಗ್ಲೂ ಎಲ್ಲರೂ ಕೂಡ ಒಂದ್ಸರಿ ಬಂದು ತಿನ್ಬೇಕು, ಎಂಜಾಯ್ ಮಾಡಬೇಕು.
ಇವತ್ತೊಂಥರ ತುಂಬಾ ಎಕ್ಸ್ಪೀರಿಯನ್ಸ್.
Thank you. ಬೇಳೆ ಚಾಟ್ಸ್, avare bele ಚಾಟ್ಸ್ ರೆಡಿ ಮಾಡ್ತಾ ಇದ್ದಾರೆ. ರೆಡಿ ಆಯಿತು. ಎಲ್ಲ ಇಲ್ಲೇ ರೆಡಿ ಮಾಡಿಕೊಡುವಂಥದ್ದು. ಇದು ಕೂಡ ಎಲ್ಲೋದ್ರೂ ಕ್ಯೂ, ಎಲ್ಲ ಐಟಮ್ಗಳಿಗೂ ತುಂಬ ಬೇಡಿಕೆ ಇದೆ.
ಮಸಾಲೆ ಪುರಿ ಚಾಟ್ಸ್.
ಚಾಟ್ಸ್ ತಗೊಬಂದು ತಿಂತಾ ಇದ್ದಾರೆ ಸರ್. ಓ, ಇದು ಬೇಲ್ ಅಂತ, ಇದು ಟಿಕ್ಕಿ ಪುರಿ ಅಂತ, ಏನೇನು ಹೆಸರಿಟ್ಟಿದ್ದಾರೋ ತಿನ್ನೋ ಪದಾರ್ಥಗಳಿಗೆ. ತಿನ್ನಿ ತಿನ್ನಿ. ಐಸ್ ಕ್ರೀಮ್ ಪ್ರಿಯರು ಇಲ್ಲಿ ಸಿಕ್ಕಿದ್ರು ನಮ್ಗೀಗ. ಒಂದು ಗ್ಯಾಂಗೆ ತಗೋತಾ ಇದೆ ಐಸ್ ಕ್ರೀಮ್. ಫುಲ್ ಫ್ಯಾಮಿಲಿನೇ ಬಂದಿದ್ದಾರೆ. ಐಸ್ ಕ್ರೀಮ್ ಕತ್ಲೆ ಬೇರೆ. ಈ ಬಾರಿಯ ವಿಶೇಷ ಅಂದ್ರೆ ಐಸ್ ಕ್ರೀಮು ಮತ್ತೆ ಚಾಕ್ಲೇಟ್ಗೆ ಮಿಕ್ಸ್ ಮಾಡಿರುವಂಥದ್ದು ಅವರ ಬೇಳೆ. ಎಲ್ಲರೂ ಇಲ್ಲಿ ಬಂದು ಸೈಡಲ್ಲಿ ಬಂದು ಆರಾಮಾಗಿ ಜಂಜಾಟ ಬೇಡ ಅಂತ ಅಂದ್ಬಿಟ್ಟು ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಅವರೇ ಬೆಳೆ ಐಸ್ ಕ್ರೀಮ್ನ ಎಲ್ಲರೂ ಕೂಡ ತಿಂತಾ ಇದ್ದಾರೆ. ಅಮ್ಮ, ಚೆನ್ನಾಗಿದೆ ಐಸ್ ಕ್ರೀಮು?
ಚೆನ್ನಾಗಿದೆ.
ಸೂಪರ್ ಆಗಿದೆ.
ಸೂಪರ್ ಆಗಿದೆ.
ನೋಡಿ, ಸಖತ್ತಾಗಿದೆ ಅಂತ ಹೇಳ್ತಿದ್ದಾರೆ. ತಿನ್ನಿ ತಿನ್ನಿ ತಿನ್ನಿ. ಬೇರೆ ಐಸ್ ಕ್ರೀಮ್, ಈ ಐಸ್ ಕ್ರೀಮ್ ಏನ್ ಡಿಫ್ರೆನ್ಸ್ ಇದೆ?
ಇನ್ನೇನು, ಅದೇ ಏನೇ ಫ್ಲೇವರ್ ಅವರೆಕಾಳು ಪುಡಿ ಮಾಡಿ ಹಾಕಿದಾರೆ ಅದ್ರಾಗ, ಅಷ್ಟು ಬಿಟ್ಟು ಏನಿಲ್ಲ.
ಇದೆಲ್ಲ ಎಷ್ಟು ಅವರೆಕಾಳು ತಿಂದಿದ್ದೀರಾ ನೀವು? ಹೌದು, ಅವರೆಕಾಳನ್ನ ಪುಡಿ ಮಾಡಿ ಮಿಕ್ಸ್ ಮಾಡಿರ್ತಾರೆ ಐಸ್ ಕ್ರೀಮ್ ಎಲ್ಲ. ಅವರೆಕಾಳು ಕೇಳಿ ಎಲ್ಲಿ ಅದನ್ನ ಕೇಳಿದ್ರೆ ಯಾರು ಕೊಡಕ್ಕಾಗಲ್ಲ. ಸೂಪರ್. ಎಲ್ಲ ಫ್ಯಾಮಿಲಿ ಬಂದಿರುವಂಗಿದ್ದಾರೆ, ತಿಂತಾ ಇದ್ದಾರೆ, ಖುಷಿಯಾಗಿ ಎಂಜಾಯ್ ಮಾಡಿ. ಸೂಪರ್. ಸರ್, ಏನ್ ತಗೊಳೋದಕ್ಕೆ ಇಷ್ಟೊಂದು ಲೈನಲ್ಲಿ ನಿಂತಿದ್ದೀರಾ? ಬಾಯ ಹತ್ರ ಇಟ್ಕೊಳ್ಳಿ ಸರ್.
ಇವಾಗ ಇಲ್ಲಿ ತಿಂಡಿಗಳು ತಗೊಳಕ್ ನಿಂತಿದ್ದೀವಿ. ನಿಪ್ಪಟ್ಟು, ಕೋಡ್ಬಳೆ, ಅವರೇ ಕಾಳ್ದು ಮಿಕ್ಸ್ಚರು ಇದೆಲ್ಲ ಇದೆ ಇಲ್ಲಿ ತಗೊಳಕ್ಕೆ ಅಂತ ನಿಂತಿದ್ವಿ.
ಹ್ಮ್ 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 ನೀವು ಒಬ್ಬರೇ ಬಂದಿರಾ, ಫ್ಯಾಮಿಲಿ ಬಂದಿದ್ದೀರಾ ಸರ್?
ಫ್ಯಾಮಿಲಿ ಬಂದಿದ್ದಾರೆ ಸರ್, ಎಲ್ಲ ಒಂದೊಂದು ಕೌಂಟರ್ ನಿಂತಿದ್ದಾರೆ, ಜನ ಜಾಸ್ತಿ ಇದ್ದಾರೆ.
ಅವರೆಲ್ಲ ಒಟ್ಟಾಗಿದ್ದಾರೆ, ನಿಮ್ಮನ್ನು ಬಿಟ್ಬಿಟ್ಟತೆಗೆ ಖುಷಿಗೆ ಒಂದೊಂದು ಕೌಂಟ್ರಿಗೆ.
ಇಲ್ಲ ಇಲ್ಲ, ಎಲ್ಲ ಒಂದೊಂದು ಕೌಂಟರ್ ನಿಂತಿದ್ವಿ. ಹೌದು, ವಡೆ ಹತ್ರ ಒಬ್ರು ಇದ್ದಾರೆ, ಅಲ್ಲಿ ಟ್ವಿಸ್ಟರ್ ಹತ್ರ ಒಬ್ರು ಇದ್ದಾರೆ.
ಎಲ್ಲ ಕಡೆ ಇಲ್ಲಿ ಕ್ಯೂ ಇದೆ, ಅದಕ್ಕೋಸ್ಕರ. ಅದಕ್ಕೋಸ್ಕರ ನೀವು ಇಲ್ಲಿ ಕ್ಯೂ ಅಲ್ಲಿ ಇದ್ದೀರಾ.
ನಾನು ಅದೇ ಎಲ್ಲಾರು ತಗೊಂಡು ಒಂದ್ ಕಡೆ ಸೇರೋದು, ಆಮೇಲೆ ಹೋಗೋದು.
ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಆ ಥರ.
ಇದು ಎಷ್ಟನೇ ಬಾರಿ ಬರ್ತಾ ಇದ್ದೀರಾ?
ಇದು ಮೊದಲನೇ ಸರಿ ಆಕ್ಚುಲಿ.
ಆಯ್ತು ಸರ್, ಒಳ್ಳೇದಾಗ್ಲಿ.
ಅದೇ ಗೊತ್ತಾಗಿದ್ದು ಟಿವಿಯಿಂದ.
ಟಿವಿಯಿಂದ.
ಟಿವಿಯಲ್ಲಿ ಅಡ್ವರ್ಟೈಸ್ಮೆಂಟ್ ಬರ್ತಾ ಇತ್ತು, ಮತ್ತೆ ನನಗೆ ಚಾನೆಲ್ಸ್, ಯೂಟ್ಯೂಬ್ ಚಾನೆಲ್ಸ್ ಇದೆ, ಅದ್ರ ನೋಡಿ ಬಂದಿದ್ದು.
ನೋಡಿ ಬಂದಿದ್ದೀರಾ. ಓಕೆ ಸರ್, ಆಯಿತು.
ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ, Well organised actually.
Okay sir.
ಎಲ್ಲಿ ನೋಡ್ರು ಜನ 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 ಜನ. ಅಯ್ಯೋ, ಸಿಕ್ಕಾಬಟ್ಟೆ ಜನ. ಅವರೇ ಮೇಳದಲ್ಲಿ ಫುಲ್ ಜನ ಅಂದ್ರೆ ಜನ, ಸಿಕ್ಕಾಬಟ್ಟೆ ಜನ.
ನನ್ನ ಹೆಸರು ಗೀತಾ ಶ್ರೀಧರ್ ಅಂತ.
ಅಮ್ಮ, ಈ ಅವರ ಬೇಳೆ ಉತ್ಸವದಲ್ಲಿ ನೀವು ಬಂದಿದ್ದೀರಾ, ನೀವು ಯಾವ ಏರಿಯಿಂದ ಬಂದಿದ್ದೀರಾ?
ನಾವು ಉತ್ತರಳ್ಳಿ ಚಿಕ್ಕಲ್ಸಂದ್ರ ಇಂದ ಬಂದಿದ್ದೀವಿ.
ಇಲ್ಲೇ ಬೆಂಗಳೂರವ್ರೆ?
ಹೌದು ಹೌದು.
ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಮ್ಮ?
ನಾವು ಬುದ್ಧಿ ತಿಳಿದಿದ್ದಾಗ, ಅಂದ್ರೆ ಸುಮಾರು 10-12 ವರ್ಷದ ಹುಡುಗಿ ಇದ್ದಾಗಿಂದ ಬರ್ತಾ ಇದೀವಿ.
ನಿಮ್ಗೆ ಬುದ್ಧಿ ಬಂದಾಗಿಂದ ಬರ್ತಾನೆ ಇದ್ದೀರಾ?
ಬರ್ತಾ ಇದೆ. ಅವರೇ ಬೇಡ ಮೇಳ ಅಂತ ಇರ್ತಿರ್ಲಿಲ್ಲ ಅವಾಗ. ಒಂದು ಈ ಸಜ್ಜನರಾವ್ ಸರ್ಕಲ್ ಅಲ್ಲಿ ಎಲ್ಲ ಅವರೆಕಾಳು ಐಟಮ್ಸ್ ಎಲ್ಲ ಮಾಡ್ತಿದ್ರು. ಸೊ ಅದಕ್ಕೋಸ್ಕರ ಸ್ಪೆಷಲ್ ಆಗಿ ಬರ್ತಾ ಇದ್ವಿ.
ನೀವು ಸ್ವಂತ ಬೆಂಗಳೂರು ಅಥವಾ ಹಳ್ಳಿಯವರ?
ಬೆಂಗಳೂರವ್ರು ನಾವು.
ಬೆಂಗಳೂರವ್ರೆ. ಅಮ್ಮ, ಇವತ್ತು ಏನೇನ್ ತಗೊಂಡ್ರಿ?
ಇವತ್ತು ನಾವು ಟು ಸ್ಟಾರ್ಟ್ ವಿತ್ ನಾವು ಅವರೆಬೇಳೆ ಪಕೋಡ ತಗೊಂಡ್ವಿ, ವಡೆ ತಗೊಂಡ್ವಿ, ಆಮೇಲೆ ಸ್ವೀಟ್ಗೆ ಒಬ್ಬಟ್ಟು ತಗೊಂಡ್ವಿ.
ಅವರೇ ಬೇಳೆ ಒಬ್ಬಟ್ಟು ತಗೊಂಡ್ರಿ?
ಅವರೇ ಬೇಳೆ ಒಬ್ಬಟ್ಟು ತಿಂದ್ವಿ, ಜಿಲೇಬಿ ತಿಂದ್ವಿ.
ಅವರೇ ಬೇಳೆ ಜಿಲೇಬಿ ತಿಂದ್ರ?
ಹೌದು.
ಹೇಗ್ ಮಾಡಿದ್ರೆ ನಮಗೂ ಕ್ಯೂರಿಯಾಸಿಟಿ ಇದೆ. ನೀವು ಹೇಳ್ತಾ ನೋಡ್ರೆ ಬಾಯ ನೀರ್ ಬರ್ತಿದೆ.
ಹೌದು.
ಹಿಂದೆಗಡೆ ಇರೋರೆಲ್ಲ ಕ್ಯೂರಿಯಾಸಿಟಿ ನಗ್ತಾ ಇದಾರೆ. ಆಮೇಲೆ ಇನ್ನೇನೇನ್ ತಗೊಂಡ್ರಿ ಅಮ್ಮ?
ಆಮೇಲೆ ಇದು ಮಸಾಲ್ ಪುರಿ ತಿಂದ್ವಿ.
ಮಸಾಲ್ ಪುರಿನೂ ಅವರೇ ಬೇಳೆ?
ಅವರೇ ಬೇಳೆದೆ. ಆಮೇಲೆ ಬೇಲ್ಪುರಿ ತಿಂದ್ವಿ ನಾವು. ಗೀ ಬೇಲ್ಪುರಿ ವಿತ್ ಅವರೇ ಬೇಳೆ ಅದ್ ತಿಂದ್ವಿ. ಹಾ.
ಚೆನ್ನಾಗಿತ್ತಮ್ಮ?
ಹಾ, ಚೆನ್ನಾಗಿತ್ತು.
ಟಾಕ್ಸ್ ವಿತ್ you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Talks
Talks with your ಚಾನಲ್ಗೆ all the very best. Thank you so much. Jaya Anjaneya.